ಡಾಕ್ಟರ್ ಅವರು ಕಣ್ಣು ನೋಡು ಡಾಕ್ಟರ್ಗಳು ಭಾಳ ಸೂಕ್ಷ್ಮವಾಗಿ ನೋಡ್ತಾರೆ. ಯಾಕಂದ್ರೆ ನಿಮ್ಮ ಕಣ್ಣಿನೊಳಗಿರುವ ದೋಷಗಳನ್ನು ನೋಡಬೇಕಾದ್ರೆ ಆ ಕಣ್ಣೂ ಕೂಡ ಅಷ್ಟೇ ಸೂಕ್ಷ್ಮ, ಅವರ ಮನಸ್ಸೂ ಕೂಡ ಅಷ್ಟೇ ಸೂಕ್ಷ್ಮ ಇರ್ತದೆ. ಹಾಗೆ ಸೂಕ್ಷ್ಮ ದೃಷ್ಟಿಯಿಂದ ನೋಡು, ಅದರೊಳಗೆ ಏನು ಲೋಪದೋಷಗಳದಾವ, ಹಾಗೆ ಸಣ್ಣ ಧ್ವನಿಯಿಂದ ನಿಮ್ಮನ್ನೆಲ್ಲರನ್ನ ಒಂದಿಷ್ಟು ವಿಚಾರಗಳನ್ನು ಮುಟ್ಟಿಸಿದ್ದಾರೆ. ಯಾಕಂದ್ರೆ ಅನುಭವದ ಬದುಕು ಬೇಕು ಅನ್ನುವುದನ್ನು ಎಲ್ಲರದು ಒಕ್ಕೂರದು ಒಂದೇ ಧ್ವನಿ. ಯಾರೋ ಒಬ್ಬರು ಮಹಾತ್ಮರು ಪ್ರತಿದಿನ ಪ್ರವಚನ ಮಾಡ್ತಿದ್ರು. ಮಾಡುವ ಸಂದರ್ಭದೊಳಗೆ ಒಬ್ರು ಎದ್ದು ನಿಂತು ಕೇಳಿದ್ರು, ಏನ್ರಿ ಅಪ್ಪಾರ ಹೇಳಿದ್ದೆ ಹೇಳ್ತೀರಿ, ದಿನ ಅನುಭವ ಮಾಡಬೇಕು, ಪಂಚೇಂದ್ರಿಯಗಳ ಶುದ್ಧೀಕರಣ ಮಾಡ್ಕೋಬೇಕು, ಆ ಬಳಿಕ ಲಿಂಗ ಪೂಜೆ ಮಾಡ್ಕೋಬೇಕು, ವಿಭೂತಿ ಹಚ್ಕೋಬೇಕು, ಹೇಳಿದ್ದೆ ಹೇಳ್ತಿರಲ್ಲ, ಏನು ಹೇಳಿದ್ದೆ ಹೇಳಿದ್ರೆ ನಾವು ದಿನ ಒಂದು ಏನಾದರೂ ಒಂದಿಟ್ಟು ಸ್ಪೆಷಲ್ಲಾಗಿ ಹೇಳಬೇಕಲ್ಲ ಅಂತ ಅವರು ಯಾರೋ ಒಬ್ರು ಎದ್ದು ನಿಂತು ಕೇಳಿದರು. ಅವಾಗ ಅವ್ರು ಮಹಾತ್ಮರು ಅಂದರು, ನೀ ದಿನ ಏನು ಮಾಡ್ತೀಯ ಅಂತ ಕೇಳಿದರು. ನಿನ್ನ ದಿನಚರಿ ಹೇಳು ನನಗೆ, ಪ್ರತಿದಿನ ನೀನು ಏನು ಮಾಡ್ತೀಯಾ? ನಾನು ದಿನ ರೀ ಬೆಳಗ್ಗೆ ಏಳ್ತೀನಿ, ಒಂದಿಷ್ಟು ಶೌಚಾಲಯಕ್ಕೆ ಹೋಗಿ ಬರ್ತೀನಿ, ಶೌಚಾಲಯಕ್ಕೆ ಹೋಗಿ ಬಂದು ಹಲ್ಲು ತಿಕ್ಕೋತೀನಿ, ಹಲ್ಲು ತಿಕ್ಕೊಂಡು ಸ್ನಾನ ಮಾಡ್ತೀನಿ, ಸ್ನಾನ ಮಾಡಿ ಒಂದಿಷ್ಟು ಲಿಂಗ ಪೂಜೆ ಮಾಡ್ಕೋತೀನಿ, ಲಿಂಗ ಪೂಜೆ ಮಾಡ್ಕೊಂಡು ಒಂದಿಷ್ಟು ಪ್ರಸಾದ ಮಾಡ್ತೀನಿ, ಪ್ರಸಾದ ಮಾಡಿ ಮತ್ತೆ ನನ್ನ ಕಾಯಕ ಮಾಡ್ತೀನಿ, ಕಾಯಕದಿಂದ ಬಂದು ಸ್ವಲ್ಪ ವಿಶ್ರಾಂತಿ ಸಿಕ್ಕರೆ ಮಧ್ಯಾಹ್ನದಾಗ ಒಂದು 15-20 ನಿಮಿಷ ಏನೋ ವಿಶ್ರಾಂತಿ ತಗೋತೀನಿ, ಮತ್ತು ಸಾಯಂಕಾಲ ಏನಾದರೂ ಒಂದಿಷ್ಟು ಕಾಯಕ ಇದ್ದರೆ ಉದ್ಯೋಗ ಇದ್ದರೆ ಉದ್ಯೋಗ ಮಾಡ್ತೀನಿ, ತದನಂತರ ಮತ್ತೆ ಶುಚಿರ್ಭೂತನಾಗಿ ಒಂದಿಷ್ಟು ಶಿವನಾಮ ಸ್ಮರಣೆ ಮಾಡ್ತೀನಿ, ಶಿವನಾಮ ಸ್ಮರಣೆ ಮಾಡಿ ಮತ್ತೆ ನಾನು ಮನ್ಕೋತೀನಿ, ಹೀಗೆ ಮಾಡ್ತೀನಿ ಅಂತ. ಮಳ್ಳೆ ಮರುದಿನ ಏನು ಮಾಡ್ತೀಯ ಅಂತ ಕೇಳಿದ್ರು ಅವನಿಗೆ. ಇವತ್ತಿಂದ ಇದು ಆಯಿತು, ಮಳ್ಳೆ ಮರುದಿನ ಏನು ಮಾಡ್ತೀಯಾ? ಮಳ್ಳೆ ಮರುದಿನ ಅದನ್ನೇ ಮಾಡ್ತೀನಿ ರೀ ಅಂತಂದವ. ಮಳ್ಳೆ ಮರುದಿನ ಅದನ್ನೇ ಮಾಡ್ತೀನಿ ರೀ ನಾನು ಅಂತಂದ. ಮಳ್ಳೆ ಮರುದಿನ ಒಂದಿನ ಊಟ ಬಿಡು, ಒಂದಿನ ನೀರು ಕುಡಿದು ಬಿಡು, ಒಂದಿನ ಹೊರಗಡೆ ಹೋಗೋದು ಬಿಡು, ಒಂದಿನ ಮಧ್ಯಾಹ್ನ ಮನ್ಕೊಳ್ಳೋದು ಬಿಡು, ವಿಭಿನ್ನವಾಗಿ ಮಾಡ್ಬೇಕಲ್ಲ. ಮತ್ತು ಮಳ್ಳೆ ಮರುದಿನ ನೀನು ಅದನ್ನೇ ಮಾಡಿದ್ರೆ ದಿನ ಮಾಡಿದ್ದೆ ನಿನಗೆ ಬೇಜಾರಾಗೋದಿಲ್ಲ ಏನೋ ಅಂತ ಕೇಳಿದ್ರು ಅವ್ರು ಮಹಾತ್ಮರು. ಅದೆಂಗಾಗತ್ರಿ ಅಂತ. ಹಾಂ, ಅಧ್ಯಾತ್ಮ ಅಂದ್ರೂ ಹಾಗೆ. ಅಧ್ಯಾತ್ಮ ಅಂದ್ರೆ ಏನು, ಹೇಳಿದ್ದನ್ನೇ ಹೇಳ್ತದೆ, ಹೇಳಿದ್ದೇ ಹೇಳ್ತದ, ಹೇಳುವ ವಿಚಾರಧಾರೆಗಳನ್ನು ವಿಭಿನ್ನವಾಗಿ ಹೇಳ್ತದೆ. ಅದಕ್ಕೆ ಅಲ್ಲಮಪ್ರಭು ದೇವರು ಒಂದು ಮಾತನ್ನು ಹೇಳ್ಕೊಂಡು ಬರ್ತಾರೆ. ತನುವು ತೋಂಟವ ಮಾಡಿ ಮನವ ಗುದ್ದಲಿಯ ಮಾಡಿ, ಅಗೆದು ಕಳೆದನಯ್ಯ ಭ್ರಾಂತಿಯ ಬೇರು, ಒಡೆದು ಸಂಸಾರ ಹೆಂಟೆಯ ಬಗೆದು ಬಿತ್ತಿದನಯ್ಯ ಬ್ರಹ್ಮ ಬೀಜವ, ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ, ಸುಸಂನಾಳದಿಂದ ಉದಕವ ತಿದ್ದಿ ಬಸವಗಳ ಇವರು ಹಸಗೆಡಿಸಿಯರಂದು ಸಮತೆ ಸೈರಣೆ ಎಂಬ ಬೇಲಿಯ ನಿಕ್ಕಿ ಆವಾಗಲೂ ಜಾಗರನಿದ್ದು ಸಸಿಯ ಸಲುವುದಿನಯ್ಯ ಗುಹೇಶ್ವರ ಅಂತ ಅಲ್ಲಮ ಪ್ರಭುದೇವರು ಹೇಳಿದ್ದು. ನೀವು ಬಹಿರಂಗವಾಗಿ ತೋಟ ಮಾಡ್ತೀರಿ. ಬಹಿರಂಗವಾಗಿ ತೋಟ ಮಾಡಿದವ್ರು ಏನು ಮಾಡ್ತೀರಿ? ತೋಟದೊಳಗ ಒಂದಿಷ್ಟು ಕಳೆ ಇರ್ತದ. ಎಲ್ಲರೂ ಬೀಜ ಬಿತ್ತಾರ, ಆದ್ರೆ ಕಳೆ ಬೀಜ ಯಾರೂ ಬಿತ್ತೋದಿಲ್ಲ. ಯಾರಾದರೂ ಈ ಕಾಂಗ್ರೆಸ್ ಬೀಜ, ಹುಲ್ಲಿನ ಬೀಜ ಒಯ್ದು ಹೊಲದಾಗ ಯಾರು ಚೆಲ್ದವ್ರು ಅದಿರೇನು? ಯಾರೂ ಚೆಲ್ಲಂಗಿಲ್ಲ. ಆದ್ರೆ ಅದು ತನ್ನಿಂತಾನೇ ಹೇಳ್ತದೆ, ಎಲ್ಲೋ ಗಾಳಿಗೆ ಬೀಳ್ತದ, ಎಲ್ಲೋ ಗಾಳಿಗೆ ಬಂದು ನಿಮ್ಮ ಸಸಿಯ ಬಳಗ ಅದು ಸಸಿ ಹತ್ತಿರ ಅದು ಬೀಳ್ತದ. ಹಾಗೆ ಬಹಿರಂಗವಾಗಿ ಯಾವಾಗ ಸಸಿ ನೀವು ಮಾಡಬೇಕಾದ್ರೆ ಮೊದಲೇನು ಮಾಡ್ತೀರಿ? ಕುಂಟಿ ಹೊಡಿತೀರಿ, ರಂಟಿ ಹೊಡಿತೀರಿ, ಭೂಮಿ ಹದ ಮಾಡ್ತೀರಿ. ಭೂಮಿ ಹದ ಮಾಡಿದಿಂದ ಬೀಜ ಹಾಕ್ತೀರಿ. ಬೀಜ ಹಾಕಿಂದ ಸಸಿ ಬರ್ತದ. ಸಸಿ ಬಂದ ನಂತರ ಅದಕ್ಕೆ ಕಳೆ ಕಿತ್ತೀರಿ. ಕಳೆ ನಂತರ ಅದಕ್ಕೆ ನೀರು ಬಿಡ್ತೀರಿ. ನೀರು ಬಿಟ್ಟು ಅದನ್ನು ಬೆಳಿತೀರಿ. ಬೆಳೆದ ನಂತರ ಅದನ್ನು ಅದು ಒಂದು ಏನು ಆಹಾರ ಬೆಳೆದ ನಂತರ ಅದನ್ನು ರಾಶಿ ಮಾಡ್ತೀರಿ. ರಾಶಿ ಮಾಡಿ ನೀವು ಮನೆಯೊಳಗೆ ಇಟ್ಕೋತೀರಿ. ಹಾಗೆ ಬಹಿರಂಗವಾಗಿ ಮಾಡ್ತೀರೋ ಹಾಗೆ ಅಂತರಂಗದೊಳಗೆ ಹಾಗೆ ಮಾಡ್ಬೇಕಂತೇಳಿ ಅಲ್ಲಮ ಪ್ರಭುದೇವರು ಹೇಳ್ತಾರೆ. ಏನು ಹೇಳ್ತಾರೆ ಅಂದ್ರೆ, ತನುವ ಶರೀರ ತೋಟ ಮಾಡಬೇಕು. ಶರೀರ ತೋಟ ಮಾಡೋದು ಹೇಗೆ ಮಾಡಬೇಕು? ಗುದ್ದಲಿ, ಅದು ಮನಸ್ಸನ್ನುವ ಗುದ್ದಲಿಯನ್ನು ತೆಗೆದುಕೊಂಡು ಅಗಿಬೇಕು. ಏನು ಅಗಿಬೇಕು? ಅದರೊಳಗೆ ಭ್ರಾಂತಿ ಅದ. ಏನು ಭ್ರಾಂತಿ ಅದ? ನಂದು, ನನ್ನ ಮಕ್ಕಳು, ನನ್ನ ಹೆಂಡರು, ನನ್ನ ಹೊಲ, ನನ್ನ ಮನೆ, ನನ್ನ ಬಂಧು ಬಳಗ, ನನ್ನ ಆಸ್ತಿ, ನನ್ನ ಟೀಜುರಿ, ನನ್ನ ಟೀಜುರಿ ಒಳಗಿರೋ ರೊಕ್ಕ, ಇವೆಲ್ಲ ಭ್ರಾಂತಿ. ಅವ್ರು ಅಲ್ಲಮ ಪ್ರಭುದೇವ್ರು ಹೇಳೋದು, ಮತ್ತು ನಾ ಹೇಳೋದಲ್ಲ, ಕರ್ಬಣ್ಣ ಸ್ವಾಮಿಗಳು ಹೇಳೋದಲ್ಲ, ಅಲ್ಲಮ ಪ್ರಭುದೇವ್ರು ಹೇಳೋದಿದು. ಈ ಭ್ರಾಂತಿ ಎಂಬ ಬೇರ್ ಕಿತ್ತಿದಿರಿ ಅಂದ್ರ ಮುಂದೆ ಬೆಳೆ ಚಲೋ ಬರ್ತದಂತಾರೆ. ಏನು ಬೆಳೆ? ತನುವು ತೋಂಟವ ಮಾಡಿ ಮನವ ಗುದ್ದಲೆಯ ಮಾಡಿ ಅಗೆದು ಕಳದನಯ್ಯ ಭ್ರಾಂತಿಯ ಬೇರು, ಒಡೆದು ಸಂಸಾರ ಹೆಂಟೆಯ. ಈ ಸಂಸಾರ ಅದಲ್ರಿ, ಇಟ್ಟು ಇಟ್ಟು ಹಿಂಗೆ ಹಿಂಗೆ ನೋವು ಇಟ್ಟು ಇಟ್ಟು ಗದ್ದಲಕ್ಕೆ ಹಾಕ್ತದಲ್ಲ, ದಿಕ್ಕ ತಪ್ಪಿಸ್ತದ, ನಿದ್ದಿನೇ ಹಾಳು ಮಾಡ್ತದ, BP ಬರೆಸ್ತದ, ಶುಗರ್ ಬರೆಸ್ತದ, ಆ ಬಳಿಕ ದೇಹದೊಳಗ ಏನೆಲ್ಲ ರೋಗ ಬರೆಸ್ತದ. ಯಾವುದು ಕಾರಣ ಅಂತ ಹೇಳ್ತಾರೆ ಅಲ್ಲಮ ಪ್ರಭುದೇವರು, ಸಂಸಾರ. ಈ ಸಂಸಾರ ಮಾಡಬೇಕು, ಹೇಗೆ ಮಾಡ್ಬೇಕಂದ್ರೆ ಅದ್ರೊಳಗೆ ಇದ್ದಂಗೆ ಈಗ ಒಂದು ಕೂದಲು ಬೀಳ್ತದ ಬೆಣ್ಣೆ ಒಳಗೆ, ಬೆಣ್ಣೆ ಒಳಗೆ ಕೂದಲು ಹಿಂಗೆ ತೆಗೆದ್ರಂದ್ರೆ ಆ ಬೆಣ್ಣೆ ಕೂದಲಕ್ಕೆ ಏನಾರು ಹತ್ಕೋತದನು? ಹತ್ಕೊಳ್ಳೋದಿಲ್ಲ. ಯಾಕೆ ಹತ್ಕೊಳ್ಳೋದಿಲ್ಲ ಅಂದ್ರೆ ಅದಕ್ಕೆ ಜಾರು ಸ್ವಭಾವ ಕೂದಲಿಗೆ ಇರ್ತದ. ಬೆಣ್ಣೆ ಅದು ಹತ್ಕೊಳ್ಳಾರ್ದಂಗೆ ಹೆಂಗೆ ಕೂದಲದೊಳಗಿನ ಬೆಣ್ಣೆ ಕಡೆಗೆ ಆಗ್ಬೇಕು, ಸಂಸಾರದಿಂದ ಹಂಗೆ ಅಧ್ಯಾತ್ಮದ ಕಡೆಗೆ ಬರಬೇಕು. ಹಾಗೆ ತನುವು ತೋಂಟವ ಮಾಡಿ ಮನವ ಗುದ್ದಲಯ ಮಾಡಿ ಅಗೆದು ಕಳದನಯ್ಯ ಭ್ರಾಂತಿಯ ಬೇರು, ಒಡೆದು ಸಂಸಾರ ಹೆಂಟೆಯ ಬಗೆದು ಬಿತ್ತಿದನಯ್ಯ ಬ್ರಹ್ಮ ಬೀಜವ. ಬ್ರಹ್ಮ ಬೀಜ ಅಂದ್ರೆ ಏನು? ಬ್ರಹ್ಮ ಬೀಜ ಅಂದ್ರೆ ಗುರು ಕೊಟ್ಟ ಮಂತ್ರ.
ಆ ಗುರು ಕೊಟ್ಟ ಮಂತ್ರವನ್ನ ಹೇಗೆ ನಮ್ಮ ಅಂತರಂಗದೊಳಗೆ ಇಟ್ಕೋಬೇಕಂದ್ರೆ ಯಾರಿಗೆ ತೋರಿಸ್ಕೊಡ್ಬಾರ್ದಂತ. ನಾವು ಯಾರಾದ್ರೂ ಮನ್ಯಾಗ ಇದ್ರೆ ಜಪ ಜೋರು ಮಾಡೋರು ಒಂದಿವ್ಸ ಬಂದಿರ್ತಾರ, ಯಾರೋ ಹೊರಗೆ ಕಂಡುಗಳನ್ನೇ ಓಂ ನಮ ಶಿವ ಓಂ ನಮ ಶಿವ, ಮತ್ತೆ ಯಾರೂ ಇಲ್ಲ ಅಂದ್ರೆ ಹಾಲ ಮೊಸರ ಬೆಣ್ಣೆ ತುಪ್ಪ ಆ ಕಡೆನೆ. ಮನಸ್ಸು ಯಾವಾಗ ಅದು ತನ್ನ ಅಂತರಂಗದೊಳಗೆ ಹುದುಗಿಕೊಳ್ಬೇಕಂದ್ರ ಅದು ಮನಸ್ಸು ಮಗ್ನನಾಗಬೇಕಾದ್ರೆ ಯಾರಿಗೂ ನೀವು ಮಾಡುವ ಜಪ ಇನ್ನೊಬ್ರಿಗೆ ಗೊತ್ತಾಗಬಾರ್ದು. ಆ ಜಪ ಮಾತ್ರ ನಿಮ್ಮನ್ನ ಪಕ್ವತೆ ಮಾಡ್ತದೆ. ಅದು ಗುರು ಕೊಟ್ಟ ಬೀಜ, ಬ್ರಹ್ಮ ಮಂತ್ರ, ಅದು ಬ್ರಹ್ಮ ಬೀಜ. ಅಖಂಡ ಮಂಡಲವೆಂಬ ಬಾವಿ, ಈ ಎಲ್ಲ ಈ ಜಗತ್ತು ಹೇಗೆ ಬಾವಿ ಇದು, ಹಾಗೆ ನಮ್ಮ ಶರೀರದೊಳಗೆ 9 ಖಂಡಗಳಿಂದ ಕೂಡ್ಕೊಂಡಿದೆ. ಆ 9 ಖಂಡಗಳಿಂದ ಆ ಊರ್ಧ್ವಮುಖವಾಗಿ ನಮ್ಮ ರೇತಸ್ಸು, ನಮ್ಮ ಜ್ಞಾನ ಬಂದು ಆ ಪಶ್ಚಿಮ ಘಟ್ಟ ಅಂದರೆ ನಮ್ಮ ಈ ಮೆದುಳಿನ ಮುಖಾಂತರ ಅಲ್ಲಿಗೆ ಬಂದು ತಲುಪಿದಾಗ ಮಾತ್ರ ಅಲ್ಲಿ ಜ್ಞಾನದ ಜ್ಯೋತಿ ಬೆಳಗುತ್ತಂದ್ರ ಮನುಷ್ಯ ಶಾಂತನಾಗ್ತಾನೆ. ಅಲ್ಲಿವರೆಗೆ ಶಾಂತನಾಗ್ಲಿಕ್ಕೆ ಸಾಧ್ಯನಿಲ್ಲ. ಹಾಗೆ ತನುವು ತೋಂಟವ ಮಾಡಿ ಮನವ ಗುದ್ದಲೆಯ ಮಾಡಿ ಅಗೆದು ಕಳೆದನಯ್ಯ ಭ್ರಾಂತಿಯ ಬೇರು ಒಡೆದು ಸಂಸಾರ ಹೆಂಟೆಯ ಬಗೆದು ಬಿತ್ತಿದನಯ್ಯ ಬ್ರಹ್ಮ ಬೀಜವ ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ. ಪವನವೇ ರಾಟಾಳ ಅಂದ್ರ ಏನು ಉಸಿರಾಟ ಇದೆಯಲ್ಲ, ನೀವು ಉಸಿರಾಟ ಮಾಡ್ತೀರಿ ನೋಡು, ಉಸಿರಾಟ ಮಾಡಿದವರು ಚೆನ್ನಾಗಿ ಉಸಿರಾಟ ಮಾಡೋದು ಗೊತ್ತಿತ್ತಂದ್ರ ಅವರು 146 ವರ್ಷ ಬದುಕ್ತಾರಂತ. 100 ಉಸಿರಾಟದ ಕ್ರಮ ಇದು ಯೋಗಶಾಸ್ತ್ರ ಹೇಳೋದಿದು. 150 ವರ್ಷದನು ಇವತ್ತಿಗೂ ಒಬ್ಬ ಬದುಕಿದವನು ಅದಾನೆ. ಅದೇ ಅರ್ಥದಲ್ಲಿ 150 ವರ್ಷ ಆಗಿದೆ ಅವನಿಗೆ. 150 ವರ್ಷ ಕಾಲ ಬದುಕಿದ್ದಾನೆ ಒಬ್ಬ. ನೀವೆಲ್ಲ ಸ್ವಲ್ಪ ಈಗೀಗ ಆ ಇದ್ರೊಳಗೆ ಟಿವಿ ಒಳಗೆ ನೋಡಿರ್ಬೇಕು ನೋಡಿ, ರಾಮನ ಫೋಟೋ ಹಿಡ್ಕೊಂಡು ಆ ಮುದುಕ ಹಿಂಗೆ ಹಿಡ್ಕೊಂಡು ಹಿಂಗೆ ಎದ್ದು ನಿಲ್ತಾನೆ ನೋಡಿ. 150 ವರ್ಷ ಆಗಿದೆ ಆತನಿಗೆ. ಯಾಕೆ ಅಂತಂದ್ರೆ ಆ ಬದುಕುವ ಕಲೆ ಗೊತ್ತಿದೆ ಅವರಿಗೆ. ನಮಗೆ ಬದುಕುವ ಕಲೆ ಗೊತ್ತಿಲ್ಲ. ತಿನ್ನೋದು ಈಗೆಲ್ಲ ನೀವು ಅಡುಗೆ ಮಾಡ್ತೀರಿ, ಬಾಯಾಗ ಮಣ್ಣು ಹಾಕೊಂಡದು ಏನು ಮಾಡ್ತೀರಿ ಗೊತ್ತಾಗೋದಿಲ್ಲ. ಅಕ್ಕಿ ಹಿಟ್ಟಿನಾಗ ಸೇರಿಸ್ತೀರಿ, ಹಿಟ್ಟಿನಾಗ ಅಕ್ಕಿ ಸೇರಿಸ್ತೀರಿ. ಅಕ್ಕಿ ಕುದಿಯುವ ವಿಧಾನ ಬೇರೆ, ಜೋಳದ ಹಿಟ್ಟು ಕುದಿಯುವ ವಿಧಾನ ಬೇರೆ. ಜೋಳದ ಹಿಟ್ಟಿಗೆ ಬೇಕಾಗುವ ಅಗ್ನಿಸ್ಪರ್ಶ ಅದಕ್ಕೆ ಬೇರೆ, ಅಕ್ಕಿ ಹಿಟ್ಟಿಗೆ ಅಕ್ಕಿ ಕುದಿಯುವ ವಿಧಾನ ಬೇರೆ. ನೀವೇನು ಮಾಡ್ತೀರಿ, ಬಡ ಬಡ 3 ಪಾಲ ಅಕ್ಕಿ ಹಾಕೋದು 1 ಪಾಲ. ಯಾಕಂದ್ರೆ ಅಕ್ಕಿ ಪುಕ್ಕಟ 2 ರೂಪಾಯಿ ಕೆಜಿ, ಅದು ಏನು 2 ರೂಪಾಯಿ ಕೆಜಿನೂ ಇಲ್ಲ, ಪುಕ್ಕಟ ಬರ್ತಾವಲ್ಲ ಅಕ್ಕಿ. ನಿಮ್ಗೆ ಉಣುದು ಗೊತ್ತಿಲ್ಲ, ನಿಮ್ಗೆ ಆರೋಗ್ಯದ ಕಡೆ ವ್ಯವಸ್ಥೆ ಇತ್ತು. ಯಾಕಂತಂದ್ರೆ ಪುಕ್ಕಟ ಸಿಕ್ತಂದ್ರೆ ಮುಗೀತು. ಯಾವತ್ತಲೂ ಅಕ್ಕಿ ಒಳಗ ಜೋಳದೊಳಗ ಅಕ್ಕಿಯನ್ನು ಸೇರಿಸದೆ ರೊಟ್ಟಿ ಮಾಡ್ಬೇಕು. ಅದಕ್ಕೇನೋ ಜಿಗಿ ಬರೋದಿಲ್ಲ. ಯಾಕೆ ಜಿಗಿ ಬರೋದಿಲ್ಲ? ತೊಂಬರ್ ಜೋಳ ನಾನೇ ಮಾಡಿ ತೋರಿಸ್ತೀನಿ ಚಂದ ನೀ. ಯಾಕಂದ್ರೆ ಕೈಯಾಗ ಶಕ್ತಿನೇ ಇಲ್ಲ, ನಾದಕ್ಕೆ ಆಗೋದೇ ಇಲ್ಲ. ನಾದಬೇಕು ಅದನ್ನ.
ಯಾವಾಗ ಚಂದ ನಾದತೀರಿ ಯಾವಾಗ ತಾನೇ ಜಿಗಿ ಆಗ್ತದ. ಸುಮ್ಮ ಒಂದಿಟ್ಟು ನೀರು ಕಾಸುದ, ದಬಕ್ಕನ್ ಹೊಯ್ದ, ಕಚ್ಚ ಕಚ್ಚ ಕಲಸುದ, ತಪಟ ಪಟ ಬಡಿದ, ಹಂಚಿಗೆ ಹಾಕುದ, ಅದು ಹೆಂಗಾಗ್ತದೆ? ರೊಟ್ಟಿ ಮಾಡುವ ಹಿರಿಯರು ಹೆಂಗ, ನಮ್ಮ ಹಿರಿಯರು ಹೆಂಗೆ ಮಾಡ್ತಿದ್ರು ಅದನ್ನೆಲ್ಲ ನೋಡಿದಿರಲ್ಲ. ಹಾಗೆ ಆ ರೊಟ್ಟಿ ಮಾಡುವ ಕಲೆನೂ ಕೂಡ ಅದು ಜಿಗಿ ಬಂದಾಗ ರೊಟ್ಟಿ ಮಾಡಿದ್ರೆ ಜೋಳದಲ್ಲಿ ಜಿಗಿ ಇದ್ದೇ ಇರ್ತದೆ, ಇರುವುದಿಲ್ಲ ಅನ್ನೋ ಹಂಗಿಲ್ಲ. ನೀವು ಬೇಗ ಬೇಗ ಆಗಲಿ, ಬೇಗ ಬೇಗ ಕಪಾರ ತಕ್ಕೊಂಡಿರ್ತದೆ ನಿಮಗೆಲ್ಲ. ಅದಕ್ಕಾಗಿ ಉಣುವ ಕಲೆ, ಮಾಡುವ ಕಲೆ ಯಾರು ಕಲಿತಾರೆ, ಅದಕ್ಕೆ ಉಸಿರಾಟದ ಕ್ರಮನೂ ಕೂಡ ಬಹಳ ಚೆಂದಾಗಿ ಉಸಿರಾಟ ಮಾಡ್ಬೇಕು. ಉಸಿರಾಟ ಮಾಡಿದ್ರಿ ಅಂತಂದ್ರೆ ನಿಮಗೆ ಯಾವುದು BP ಬರಲ್ಲ, ಶುಗರ್ ಬರಲ್ಲ, ರೋಗ ಬರಂಗಿಲ್ಲ. ಆ ಉಸಿರಾಟದ ಕ್ರಮ ನಾವು ಅರ್ಥೈಸ್ಕೊಳ್ಬೇಕು. ಅದಕ್ಕೂ ಯೋಗಶಾಸ್ತ್ರ, ಯೋಗೇನ ಚಿತ್ತಂ ಪದೇನ ವಾಚಾಂ ಮಲಂ ಶರೀರಚ ವೈದ್ಯಕೇನ. ಯೋಗದೊಳಗೆ ಅದನ್ನೊಂದಿಷ್ಟು ಮೂರು ಕ್ರಮದಲ್ಲಿ ಕಲಿಸಿಕೊಡ್ತಾರೆ. ಸಾಕಷ್ಟು ಸಲ ಯೋಗದ ವಿಚಾರವನ್ನು ಇಲ್ಲೆಲ್ಲ ವೇದಿಕೆ ಮುಖಾಂತರ ಈ ವಿಚಾರ ಬಂದಿದೆ. ಇರಲಿ, ಸಮಯದ ಅಭಾವ ಆಗಿದೆ. ನಮ್ಮೆಲ್ಲರೂ ಕಾರ್ಯಕರ್ತರು 9:30ಗೆ ನೀವು ಮುಗಿಸ್ಬೇಕು, ಅದೇನು ಮಾಡ್ತೀರಿ ಗೊತ್ತಿಲ್ಲ ಅಂತ ನಮ್ಗೆ ಮೊದಲೇ ಹೇಳಿದ್ದಾರೆ. 9:30ಗೆ ಕಾರ್ಯಕ್ರಮವನ್ನು ಮುಗಿಸುವ ವಿಚಾರಕ್ಕಾಗಿ ನಾಳೆ ಒಂದೇ ದಿನ, ನಾಡ್ದು ನೀವು ಏನು ಇಲ್ಲಿ ಏನು ಹೇಳ್ತಿ, ನೀವು ಬರ್ತೀರಂದ್ರೂ ಹೇಳೋರು ಇರಂಗಿಲ್ಲ ನಾಡ್ದು ಇಲ್ಲಿ. ನಾಳೆ ಒಂದು ದಿನ ಒಂದಿಷ್ಟು ಬೇಗ ಒಬ್ಬೊಬ್ರು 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 ಶೆಟ್ಕೊಂಡವ್ರ ಬರಬೇಡ್ರಿ. 7:30ಗೆ ಸ್ವಲ್ಪ ಬೇಗ ಬಂದು ಅಗ್ನಿ ಫುಟು ಆಗ್ತದೆ. ಅಗ್ನಿ ಫುಟು ಆದ ನಂತರ ಅಧ್ಯಾತ್ಮದ ಅನುಭವದ ಚಿಂತನೆ ಕಾರ್ಯಕ್ರಮಗಳಿರ್ತವೆ. ನಾಳಿನ ದಿನ ವಿಶೇಷವಾಗಿ ನಮ್ಮ Sharanu Bastal ಬಹಳಷ್ಟು ಮಾರ್ಮಿಕವಾದಂಥ ವಿಚಾರವನ್ನು ಈ ವೇದಿಕೆ ಮುಖಾಂತರ ಹೇಳೋರಿರ್ತಾರೆ. ಅನುಭವದ ನುಡಿಗಳನ್ನು ಆಲಿಸೋಣ. ಅದಕ್ಕಾಗಿ ನಾ ಅಲ್ಲಮ ಪ್ರಭುದೇವರ ವಚನವನ್ನು ಪರಿಪೂರ್ಣ ಮಾಡ್ತೀನಿ. ತನುವು ತೋಂಟವ ಮಾಡಿ ಮನವ ಗುದ್ದಲೆ ಮಾಡಿ ಅಗೆದು ಕಳದನಯ್ಯ ಭ್ರಾಂತಿಯ ಬೇರು ಒಡೆದು ಸಂಸಾರ ಎಂಟೆಯ ಬಗೆದು ಬಿತ್ತಿದನಯ್ಯ ಬ್ರಹ್ಮ ಬೀಜವ ಅಖಂಡ ಮಂಡಲವೆಂಬ ಬಾವಿ ಪವನ ಬೇರಾಟಾಳ ಸುಸಂನಾಳದಿಂದ ಉದಕವ ತಿದ್ದಿ. ಸುಸಂನಾಳ ಅಂತ ಒಂದು ನಾಡಿ ಇದೆ ರೀ. ಒಂದು ಈಡ ಪಿಂಗಳ, ಈಡ ಪಿಂಗಳ ನಾಡಿ ಏನಂದ್ರೆ ರಾಗದ್ವೇಷ ಅಂತ ಹೇಳ್ತಾರೆ. ಯಾವಾಗಲೂ ರಾಗಾರ ಇರ್ತದ, ದ್ವೇಷರ ಇರ್ತದ ಮನುಷ್ಯನೊಳಗ. ಇವೆರಡನ್ನು ಸಮಾಧಾನ ಮಾಡಿ ಪಿಂಗಳ ನಾಡಿ ಅಂತ ಒಂದು ಈಡ ಪಿಂಗಳ. ಈ ಪಿಂಗಳ ನಾಡಿ ಅಲ್ಲಿ ಸುಸಮ್ನ ನಾಳ ನಾಡಿ ಒಳಗ ಬರಬೇಕದು. ಈ ಎರಡರ ಮಧ್ಯದಲ್ಲಿ ಸುಸಮ್ನ ನಾಳ ನಾಡಿ ಇಷ್ಟೇ ಶಾಂತ ಸ್ವಭಾವ. ಯಾವ ಕಾರಣಕ್ಕೂ ದ್ವೇಷ ಮನುಷ್ಯನಲ್ಲಿ ಬರಬಾರದು, ಯಾವ ಕಾರಣಕ್ಕೂ ದ್ವೇಷಿ ಆಗಬಾರದು, ಯಾವ ಕಾರಣಕ್ಕೂ ಸಿಡುಕು ಸ್ವಭಾವ ಬರಬಾರದು. ನಮಗೂ ಇಲ್ಲಿ ಬಿಡ್ರಿ ಆ ಮಾತು ಬೇರೆ, ಆದ್ರೆ ಅವ್ರು ಹೇಳುವ ಮಾತನ್ನು ಅಲ್ಲಮ ಪ್ರಭುದೇವರ ಹೇಳಿದ ಮಾತನ್ನು ನಿಮ್ಮ ಎದುರಿಗೆ ಹೇಳ್ತೀನಿ. ಆ ಸುಸಂನಾಳ ನಾಡಿಯಿಂದ ಉದಕವ ತಿದ್ದಿ ಬಸವಗಳ ಐವರು ಹಸಗೆಡಿಸಿಯರೆಂದು. ಬಸವಗಳ ಐವರು ಯಾರಂದ್ರ ಕಾಮ, ಕ್ರೋಧ, ಮದಹ, ಮತ್ಸರ. ಇವು ಐದಕ್ಕ ಅಲ್ಲಮ ಪ್ರಭುದೇವರು ಬಸವಗಳ ಐವರು ಅಂತ ಆ ಶಬ್ದ ಬಳಸಿದ್ದಾರೆ. ಅವರು ವಚನವನ್ನು ಭಾಳ ಸೂಕ್ಷ್ಮ ದೂರದೃಷ್ಟಿಯಿಂದ ನೋಡಿ ಅವರಿಗೆ ಬಸವಗಳ ಐವರು ಹಸಗೆಡಿಸಿಯರೆಂದು ಆವಾಗಲೂ ಜಾಗೃತಿ. ಇವ್ರ ಬಗ್ಗೆ ಈ ಕಾಮ, ಕ್ರೋಧ, ಮದ, ಮತ್ಸರ, ಲೋಭದಿಂದ ಏನು ಮನುಷ್ಯ ದೇಹದೊಳಗೆ ಇರ್ತದಲ್ಲ, ಅವಕುರದ ಬದಲು ಯಾವಾಗಲೂ ನಾನು ಜಾಗರೂಕನಿದ್ದು ಯಾವಾಗಲೂ ಅವ್ರ ಕಡೆ ಲಕ್ಷ್ಯ ಕೊಟ್ಟು ಸಸಿಯ ಸಮತೆ ಸೈರಣೆ ಎಂಬನ ಬೇಲಿಯ ನಿಕ್ಕಿ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಸಮಾನರು, ನಾವು ಯಾರೂ ಶ್ರೀಮಂತರಲ್ಲ, ನಾವು ಯಾರೂ ಬಡವರಲ್ಲ, ನಾವು ಯಾರೂ ಕೀಳಲ್ಲ, ನಾವು ಯಾರೂ ಮೇಲಲ್ಲ ಅನ್ನುವಂಥ ಒಂದು ಸಮಾಧಾನ ಸಮತೆ ಸೈರಣೆ ಎಂಬನ ಬೇಲಿಯ ನಿಕ್ಕಿ ಆವಾಗಲೂ ಜಾಗರನಿದ್ದು ಸಸಿಯ ಸಲುವಿದನಯ್ಯ ಗುಹೇಶ್ವರ. ಸಸಿ ಅಂದರೆ ಯಾವುದು ಅಂತಂದರೆ ಜ್ಞಾನ. ಆ ಜ್ಞಾನ ಎಂಬ ಸಸಿ ನಾನು ಯಾವತ್ತಲೂ ನನ್ನೊಳಗ ಸಲುವಿದಿನಿ ಅನ್ನುವಂಥ ಮಾತನ್ನು ಅಲ್ಲಮಪ್ರಭುದೇವರು ಹೇಳಿದ್ದಾರೆ. ಆ ಅಲ್ಲಮಪ್ರಭುದೇವರ ವಿಚಾರಧಾರೆಯೊಂದಿಗೆ ಇನ್ನೊಂದಿಷ್ಟು ನಾವು ಈ ಕಾರ್ಯಕ್ರಮದ ವಿಚಾರವನ್ನು.